ನಮಸ್ಕಾರ ಎಲ್ಲರಿಗೂ ಶೇರ್ ಸುದ್ದಿ ಒನ್ ಚಾನಲ್ಗೆ ಸ್ವಾಗತ ನಾನು ಆರ್ಯನ್ ಚೇತನ್ ರಾಜ್ ಬನ್ನಿ ಇವತ್ತಿನ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ ಇವತ್ತಿನ ಡೇಟ್ ಏಪ್ರಿಲ್ ಮೂರು ಎರಡ್ ಸಾವಿರದ ಇಪ್ಪತ್ತ ಐದು ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ ಸೊ ಬನ್ನಿ ವಿಷಯಕ್ಕೆ ಬರೋಣ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ಶುರು ಮಾಡೋದಕ್ಕೂ ಮುಂಚೆ ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಗೇನರ್ಸ್ ಯಾರು ಮತ್ತೆ ಟಾಪ್ ಲೂಸರ್ಸ್ ಯಾರು ಅಂತ ನೋಡ್ಕೊಂಬರೋಣ ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಗೇನರ್ನ ಲಿಸ್ಟಲ್ಲಿ Power Grid four point six zero percent ಅಪ್ಪಲ್ಲಿ close ಆಗಿದೆ Sun Pharma three point four one percent ಅಪ್ಪಲ್ಲಿ close ಆಗಿದೆ Cipla three point two eight percent ಅಪ್ಪಲ್ಲಿ close ಆಗಿದೆ UltraTech Cement three point zero six percent ಅಪ್ಪಲ್ಲಿ close ಆಗಿದೆ Shriram Finance two point three zero percent ಅಪ್ಪಲ್ಲಿ close ಆಗಿದೆ ನೆಕ್ಸ್ಟ್ ಬನ್ನಿ ಇವತ್ತಿನ ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ ಯಾರು ಅಂತ ನೋಡ್ಕೊಂಡ್ ಬರೋಣ ಟಾಪ್ ಲೂಸರ್ಸ್ ನ ಲಿಸ್ಟ್ ಅಲ್ಲಿ T C S three point nine seven percent down ಅಲ್ಲಿ ಕ್ಲೋಸ್ ಆಗಿದೆ H C L Tech three point eight seven percent down ಅಲ್ಲಿ ಕ್ಲೋಸ್ ಆಗಿದೆ Tech Mahindra three point seven three percent down ಅಲ್ಲಿ ಕ್ಲೋಸ್ ಆಗಿದೆ Infosys three point five one percent down ಅಲ್ಲಿ ಕ್ಲೋಸ್ ಆಗಿದೆ O N G C two point eight one percent down ಅಲ್ಲಿ ಕ್ಲೋಸ್ ಆಗಿದೆ ನೆಕ್ಸ್ಟ್ ಬನ್ನಿ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನೋಡ್ಕೊಂಬರೋಣ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲೈಸಿಸ್ ಶುರು ಮಾಡೋದಕ್ಕೂ ಮುಂಚೆ ನಿನ್ನೆ ನಾವು ಮಾಡಿದಂತಹ ಅನಲೈಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ಲ ಅಂತ ನೋಡೋದಾದ್ರೆ ನೋಡಿ ನಿನ್ನೆ ನಮಗೆ ಕ್ಲೋಸಿಂಗ್ ಕೊಟ್ಟಿದ್ದು ಈ ರೇಂಜ್ ನಲ್ಲಿ ನಿಫ್ಟಿನಲ್ಲಿ ನಾನು ಹೇಳಿದ್ದೆ ಗ್ಯಾಪ್ ಡೌನ್ ಅಲ್ಲಿ ಬ್ರೇಕ್ಔಟ್ ಆದ್ರೆ ಏನ್ ಮಾಡ್ಬೇಕು ಅಂತಾನು ಹೇಳಿದ್ದೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೇಕು ಅಂತಾನು ತಿಳಿಸ್ಕೊಟ್ಟಿದ್ದೆ ಸೊ ಅನ್ಫಾರ್ಚುನೇಟ್ಲಿ ನೋಡಿ ಮಾರ್ಕೆಟ್ ಈ ಒಂದು ಲೆವೆಲ್ ಅಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಒಂದು ರೀತಿಯ ಅಪ್ ಮೂವ್ನ ಕೊಡ್ತು ಆ ನಂತರ ಮಾರ್ಕೆಟ್ ನೋಡ್ತಾ ಇರ್ಬೋದು ಇಲ್ಲಿ ಸೈಡ್ ವೇಸ್ ನಲ್ಲೇ ಹೋಯ್ತು ಏನಕ್ಕೆ ಅಂದ್ರೆ ಇವತ್ತು ನಿಫ್ಟಿನಲ್ಲಿ ಎಕ್ಸ್ಪೈರಿ ಇತ್ತು ಗುರುವಾರ ಓಕೆನಾ ಸೊ ಈ ಒಂದು ರೇಂಜ್ ನಲ್ಲಿ ನಮಗೆ ನೆನ್ನೆನೂ ಅದೇ ರೇಂಜ್ ನಲ್ಲಿ ಟೈಮ್ ಪಾಸ್ ಮಾಡ್ತು ಇವತ್ತು ಕೂಡ ಅದೇ ರೇಂಜ್ ನಲ್ಲಿ ಟೈಮ್ ಪಾಸ್ ಮಾಡ್ತು ಏನಕ್ಕೆ ಅಂದ್ರೆ ಇದು ಒಂದು ಸೆಲ್ಲರ್ಸ್ ಗಳ ಅಡ್ಡ ಆಗಿರುತ್ತೆ ನೆನ್ನೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ಸೆಲ್ಲರ್ಸ್ ಗಳ ಅಡ್ಡ ಅಂದ್ರೆ ಏನು ಅವರು ಟೈಮ್ ಪಾಸ್ ಮಾಡಿಸೋದೆ ಮಾರ್ಕೆಟ್ ನ ಅವರ ಗುರಿಯಾಗಿರುತ್ತೆ ಸೊ ಇವತ್ತು ಕೂಡ ಅದೇ ಸೇಮ್ ಆಯ್ತು ನಾಳೆ ನೋಡೋಣ ಯಾವ ಒಂದು ಲೆವೆಲ್ ಅಲ್ಲಿ ಹೇಗೆ ನಮ್ಮ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳು ವರ್ಕ್ ಆಗುತ್ತೆ ಅಂತ ನೋಡಿ ನಮಗೆ ಇವತ್ತು ಕ್ಲೋಸಿಂಗ್ ಕೊಟ್ಟಿದ್ದು ಈ ರೇಂಜ್ ನಲ್ಲಿ twenty three thousand two forty one range ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ ಓಕೆನಾ ನಾಳೆ ನಾವು ಹೇಗೆ ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬೇಕು ಅಂತ ನಾವು ಹೇಳೋದಾದ್ರೆ ನೋಡಿ ಈ ಒಂದು ಬಾಕ್ಸ್ನ ನಾನು ಡ್ರಾ ಮಾಡಿದ್ದೀನಿ ಅಲ್ವಾ ಈ ಒಂದು ಬಾಕ್ಸ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಬೇಕಾಗಿರುತ್ತೆ ಈ ಒಂದು ಲೆವೆಲ್ನ ಬ್ರೇಕ್ಔಟ್ ಮಾಡಿದ ನಂತರ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಈ ಒಂದು ಲೆವೆಲ್ ನ ಕಂಪ್ಲೀಟ್ ಆಗಿ ಬ್ರೇಕ್ಔಟ್ ಮಾಡ್ಲಿ, ಆ ನಂತರ ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಅದರ್ವೈಸ್ ನಮಗೆ ಈ ಒಂದು ಗ್ಯಾಪ್ ಅಲ್ಲಿ ಎಲ್ಲೂ ಕೂಡ ನಮಗೆ ಬೈಯಿಂಗ್ ಆಪರ್ಚುನಿಟೀಸ್ ಸಿಕ್ಕಲ್ಲ. ಇಲ್ಲಿ ಟೈಮ್ ಪಾಸ್ ಝೋನ್ ಆಗಿರುತ್ತೆ. ಈ ಝೋನ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ನಮಗೆ ಸಿಗ್ಬೇಕಾಗಿರುತ್ತೆ. ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡ್ಕೊಂಡ ನಂತರ ನಮ್ಮ ಟಾರ್ಗೆಟ್ ನೋಡಿ twenty three thousand four fifty ಹತ್ರ ಹತ್ರ ಬರುವ ಸಾಧ್ಯತೆ ಇದೆ. ಯಾವಾಗ? ಟ್ವೆಂಟಿ ತ್ರೀ ತೌಸಂಡ್ ತ್ರೀ ಫಿಫ್ಟಿನ ಕ್ರಾಸ್ ಮಾಡಿದ ನಂತರ. ಅಲ್ಲಿವರೆಗೂ ನಮಗೆ ಯಾವುದೇ ಬೈಯಿಂಗ್ ಆಪರ್ಚುನಿಟಿ ಸಿಕ್ಕಲ್ಲ. ಸೊ ಇಲ್ಲಿಗೆ ಆದಂತ ಬೇರೆ ಸ್ಟ್ರಾಟಜಿಗಳಿದಾವೆ. ಇಲ್ಲಿ ಸ್ಟ್ರಾಡಲ್ ಮಾಡ್ಬೋದು, ಸ್ಟ್ರಾಂಗಲ್ ಮಾಡ್ಬೋದು. ಈ ಒಂದು ಲೆವೆಲ್ ಅಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಅಲ್ಲಿ ನಮಗೆ ಪ್ರಾಫಿಟ್ ಆಗುತ್ತೆ. ಸೊ ಅದಿರ್ಲಿ. ನೆಕ್ಸ್ಟ್ ನೋಡಿ, ಈ ಒಂದು ಲೆವೆಲ್ ನ ಬ್ರೇಕ್ಔಟ್ ಕೊಟ್ರೆ ಮಾತ್ರ ನಮ್ಮ ಟಾರ್ಗೆಟ್ ಇದಾಗಿರುತ್ತೆ. ನೆನಪಿರ್ಲಿ, twenty three thousand four fifty resistance number one ಆಗಿರುತ್ತೆ. In case market gap down ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ. ಅಲ್ಲೂ ಕೂಡ ಅಗೈನ್ ನಮಗೆ ಬಾಕ್ಸ್ ನಾನು ಇಲ್ಲಿ ಡ್ರಾ ಮಾಡಿದ್ದೀನಲ್ಲ, ಈ ಒಂದು ಬಾಕ್ಸ್ ನ ಕ್ರಾಸ್ ಮಾಡಿ ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಕ್ಕ ನಂತರ ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡಿಕೊಂಡು ನಮ್ಮ ಫಸ್ಟ್ ಸಪೋರ್ಟ್ ಇದಾಗಿರುತ್ತೆ. Twenty three thousand two hundred ನಮ್ಮ ಸಪೋರ್ಟ್ ಲೆವೆಲ್ ಒನ್ ಆಗಿರುತ್ತೆ. ಎಸ್ ಒನ್ ಅಂತ ಬರಿತಾ ಇದ್ದೀನಿ ನೋಡಿ, ಇದು ನಮ್ಮ ಮೇಜರ್ ಸಪೋರ್ಟ್ ಆಗಿರುತ್ತೆ. ಸೆಕೆಂಡ್ ಸಪೋರ್ಟ್ ನಮಗೆ ಇಲ್ಲಿ ಕಾಣಿಸ್ತಾ ಇದೆ, twenty three thousand one hundred ನಮಗೆ ಸೆಕೆಂಡ್ ಸಪೋರ್ಟ್ ಆಗಿರುತ್ತೆ. ಈ ಲೆವೆಲ್ಗಳನ್ನ ನೋಡಿಕೊಂಡು ಆಪ್ಷನ್ ಟ್ರೇಡರ್ಸ್ ಯಾರು ಇರ್ತೀರಾ, ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲೈಸಿಸ್ ನೋಡ್ಕೊಂಡ್ ಬರೋಣ. ಸೊ ಬ್ಯಾಂಕ್ ನಿಫ್ಟಿನಲ್ಲೂ ಕೂಡ ನಮಗೆ ನೋಡಿ, ನಿನ್ನೆ ನಾನು ತಿಳಿಸಿದ್ದೆ, ಈ ಒಂದು ಬ್ಲೂ ಲೈನ್ ನ ಕ್ರಾಸ್ ಮಾಡಬೇಕಾಗಿರುತ್ತೆ. ಇನ್ ಕೇಸ್ ಮಾರ್ಕೆಟ್ ಗ್ಯಾಪ್ ಅಪ್ಪಲಾದ್ರೂ ಓಪನ್ ಆದ್ರೆ ನಾವು ರೆಸಿಸ್ಟೆನ್ಸ್ ಲೆವೆಲ್ ಯಾವುದು ಅಂತಾನು ನಾವು ಮಾರ್ಕ್ ಮಾಡ್ಕೊಂಡಿದ್ವಿ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ನಮ್ಮ ಸಪೋರ್ಟ್ ಲೆವೆಲ್ ಯಾವ ಯಾವ್ದು ಅಂತ ಮಾರ್ಕ್ ಮಾಡ್ಕೊಂಡಿದ್ವಿ. ಅನ್ಫಾರ್ಚುನೇಟ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಮತ್ತೆ ಸೇಮ್ ನಿಫ್ಟಿನಲ್ಲಿ ಹೇಗೆ ರಿಕವರಿ ಆಯ್ತಲ್ಲ ಮಾರ್ಕೆಟ್, ಹಂಗೇನೆ ರಿಕವರಿ ಆಗಿ ಒಂದು ಸೈಡ್ ವೇಸ್ ನಲ್ಲಿ ಟೈಮ್ ಪಾಸ್ ಮಾಡ್ತು. ಸೊ ಅದೇ ರೀತಿ ನಾಳೆಯ ಒಂದು ಚಾರ್ಟ್ ಅನಾಲಿಸಿಸ್ ನೋಡೋದಾದ್ರೆ ಫಿಫ್ಟೀನ್ ಮಿನಿಟ್ಸ್ ನ ಟೈಮ್ ಫ್ರೇಮ್ ನಲ್ಲಿ ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಈ ರೇಂಜ್ ನಲ್ಲಿ fifty one thousand five eighty one ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ನಾಳೆ ಮಾರ್ಕೆಟ್ ಯಾವ ಕಡೆ ಹೋದ್ರೂ ನಾವು ಹೇಗೆ ಪ್ಲಾನ್ ಮಾಡ್ಕೋಬಹುದು, ನಮ್ಮ ಸಪೋರ್ಟ್ ಯಾವುದು ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವ ಯಾವುದು ಅಂತಂದ್ರೆ ನೋಡಿ, ಸೇಮ್ ನಮಗೆ ಇಲ್ಲಿ ಒಂದು ಬಾಕ್ಸ್ ಆಗಿದೆ. ಈ ಒಂದು ಬಾಕ್ಸ್ ನ ದಾಟಿ ಬರಬೇಕು ಮಾರ್ಕೆಟ್. ಅಲ್ಲಿವರೆಗೂ ನಮಗೆ ಬೈಯಿಂಗ್ ಆಪರ್ಚುನಿಟಿ ಸಿಕ್ಕಲ್ಲ. ಇನ್ ಕೇಸ್ ನಾವು ಬೈಯರ್ಸ್ ಆಗಿದ್ರೆ ನೋಡಿ, ಈ ರೇಂಜ್ ನ ದಾಟಿದ ನಂತರ ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತಂದ್ರೆ fifty one thousand seven hundred level ನ ಕ್ರಾಸ್ ಮಾಡ್ಬೇಕಾಗಿರುತ್ತೆ. ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ನಮ್ಮ ಟಾರ್ಗೆಟ್ ಇದಾಗಿರುತ್ತೆ, fifty one thousand eight hundred resistance number one ಆಗಿರುತ್ತೆ. Fifty one thousand nine hundred resistance number two ಆಗಿರುತ್ತೆ. ಫಿಫ್ಟಿ ಟೂ ತೌಸಂಡ್ ತನಕನೂ ಹೋಗ್ಬಹುದಾದಂತಹ ಸಾಧ್ಯತೆಗಳಿದೆ. ನೋಡಿ, ಫಿಫ್ಟಿ ಟೂ ತೌಸಂಡ್ ತನಕ ಹೋಗ್ಬೋದಾದಂತಹ ಸಾಧ್ಯತೆ ಇದೆ. ಅದು ನಮ್ಮ ಟಾರ್ಗೆಟ್ ಕೂಡ ನಾವು ಫಿಕ್ಸ್ ಮಾಡ್ಕೋಬಹುದು, ಓಕೆನಾ? In case market gap down ಅಲ್ಲಿ ಓಪನ್ ಆಯ್ತು ಅಂತಂದ್ರೆ ಈ ಲೆವೆಲ್ ನ ಕ್ರಾಸ್ ಮಾಡ್ಲೇಬೇಕಾಗಿರುತ್ತೆ. ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ನಮಗೆ ಸಿಗ್ಬೇಕಾಗಿರುತ್ತೆ. ಮಲ್ಟಿಪಲ್ ಕನ್ಫರ್ಮೇಶನ್ ಆದ ನಂತರ fifty one thousand ತ್ರೀ ಏಯ್ಟಿ ನೈನ್ ಈ ರೇಂಜ್ ನ ಕ್ರಾಸ್ ಮಾಡಿಕೊಂಡು ಮಾರ್ಕೆಟ್ ಕೆಳಗಡೆ ಬರ್ತಾ ಇದೆ ಅಂತಂದ್ರೆ ನಾವು ನೋಡಿ fifty one thousand three hundred level ನ ಫಸ್ಟ್ ಸಪೋರ್ಟ್ ಆಗಿ ನಾವು ನೋಡ್ಬೋದು. Fifty one thousand two hundred, fifty one thousand one hundred ನ ಆರಾಮ್ಸೆ ಟಚ್ ಮಾಡುತ್ತೆ. ಇದು ನಮ್ಮ ಸಪೋರ್ಟ್ ಲೆವೆಲ್ಸ್ ಗಳಾಗಿರ್ತವೆ, ಓಕೆನಾ? ಸೊ ನೋಡಿದ್ರಲ್ಲ, ಈ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡ್ಕೊಂಡು ಆಪ್ಷನ್ ಟ್ರೇಡರ್ಸ್ ಯಾರಿರ್ತೀರಾ, ಟ್ರೇಡ್ ಗೆ ಪ್ಲಾನ್ ಮಾಡ್ಕೊಳ್ಳಿ, ಹುಷಾರಾಗಿ ಟ್ರೇಡ್ ಮಾಡಿ. ಸೊ ಇದಾಗಿತ್ತು ವೀಕ್ಷಕರೇ ಇವತ್ತಿನ ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆಯ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ, ನಮಸ್ಕಾರ.